ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ರಿಗೂ. ಬರ್ರಿ, ಇವತ್ತ ಏನೋ ಸ್ಪೆಷಲ್ ಇವ ಡಿಫ್ರೆಂಟಾಗಿ ಕಾಣಕತ್ತೆ ಅಲ್ವಾ ಹಪ್ಪಳ. ಅಕ್ಕಿ ಹಪ್ಪಳ, ಸಾಬುದಾನಿ ಹಪ್ಪಳ, ಅವಲಕ್ಕಿ ಹಪ್ಪಳ ಎಲ್ಲಾನು ತಿಂದಾಗೈತಿ. ಆದ್ರೆ ನಮ್ಮ ಮನ್ಯಾಗ ನಾ ಇವತ್ತು ಬೆಳಿಗ್ಗೆನೆ ಮಾಡಿದ್ದು, ಸಂಜೆ ಕರೆದಿದ್ದೀವಿ. ಡಿಫ್ರೆಂಟ್ ಆಗಿರೋ ಹಿಟ್ಟಿನಿಂದ ಹಪ್ಪಳ ಮಾಡಿದ್ದೀನಿ. ಇವನು ಇಲ್ಲ ತಿಂದ ಅದು ಎದ್ರ ಹಿಟ್ಟಿಂದ ಅದು ಕಂಡು ಹಿಡಿತಾರೆ ನೋಡ್ರಿ, ಹೆಂಗಾಗ್ಯಾವ ಅಂತೇಳಿ.
ಸೂಪರ್ ಆಗ್ಯಾವ.
ಎದರ ಹಿಟ್ಟಿಂದ
ಅಕ್ಕಿ ಹಿಟ್ಟು
ಅಲ್ಲ,
ಗೋಧಿ ಹಿಟ್ಟಾಗಿಲ್ಲ,
ನೋಡ್ರಿವ, ಬರೀ ಗೋಧಿ ಹಿಟ್ಟನು ಅಲ್ಲ, ಗೋಧಿ ಹಿಟ್ಟು ಮತ್ತು ಜೋಳದ ಹಿಟ್ಟು ಮಿಕ್ಸ್ ಮಾಡಿ ಮಾಡಿರುವಂಥ ಹಪ್ಪಳ ಇವು.
ಚೆನ್ನಾಗಿದಾವೆ, ಸೂಪರ್ ಗರಿಗರಿ ಸೂಪರ್ ಆಗಿದೆ. ನೀವು ಟ್ರೈ ಮಾಡಿ ಮನೆಯಲ್ಲಿ ಮಾಡಕ್ಕೆ. ಸೂಪರ್.
ನಿಜವಾಗ್ಲೂ ಭಾಳ ಅಂದ್ರೆ ಭಾಳ ನನಗೂ ಏನೋ ಟ್ರೈ ಮಾಡೋಣ ಅಂತ ಮಾಡಿದೆ. ಬರೀ ಅಕ್ಕಿದು ಸಾಬುದಾನಿದು ಅವಲಕ್ಕಿ ಎಲ್ಲ ಮಾಡ್ತಿದ್ನಿ. ಆದ್ರೆ ಇವತ್ತು ನಾನು ಇದನ್ನು ಗೋಧಿ ಹಿಟ್ಟು ಮತ್ತು ಜೋಳದ ಹಿಟ್ಟನ್ನು ಬಳಸ್ಕೊಂಡ ಮಾಡಿದ್ದೀನಿ ನೋಡ್ರಿ. ಇದಕ್ಕೇನು ಯಾವುದೇ ಕಲರ್ ಗಿಲರ್ ಏನೂ ಹಾಕಿಲ್ಲ, ಎಲ್ಲ ನ್ಯಾಚುರಲಾಗೆ ಇದ್ದಂಥ ಐಟಮನ್ನು ಬಳಸಿ ಮಾಡಿರುವಂಥದ್ದು. ನಿಜವಾಗ್ಲೂ ಭಾಳ ಅಂದ್ರೆ ಭಾಳ ನಮ್ಮ ಕಡೆ ಏನಂತೀವಿ, ಪಳ್ಳಾಗಿ ಬಂದವು ಅಂತೀವಿ. ಅಂದ್ರೆ ಹಲ್ಲಿಲ್ದವರು ಕೂಡ ತಿನ್ಬೋದು ಇವನ್ನ ನೋಡ್ರಿ.
ಹ್ಞೂ.
ಹಲ್ಲಿಲ್ದವರು ಕೂಡ ತಿನ್ಬೋದು, ಅಷ್ಟು ಮೃದುವಾಗಿ ಬಂದವು. ನೀವೊಮ್ಮೆ ಟ್ರೈ ಮಾಡಿರಿ. ನಾ ಮಾಡಿರೋದು ನೀವು ಯಾಕಂದ್ರೆ ಬರೀ ಬಾಯಲ್ಲೇ ಹೇಳಿದರೆ ನೋಡಿದರೆ ಗೊತ್ತಾಗೋದಿಲ್ಲ. ನಾವು ಅದನ್ನು ಸ್ವತಃ ಪ್ರಯತ್ನಪಟ್ಟು ಮಾಡಿದಾಗ ಅದರ ಅನುಭವ ಬರುತ್ತದೆ. ಹೇಳ್ತಾರಲ್ಲ, ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡು ಅಂತ. ಹಂಗೆ ನಾವು ಅದನ್ನು ಸ್ವತಃ ಮಾಡಿ ತಿಂದಾಗ ಅದರ ಅನುಭವ ಗೊತ್ತಾಕತಿ. ನೀವೊಮ್ಮೆ ಇವನ್ನ ಮಾಡಿ ನೋಡಿ ಆಮೇಲೆ ಹೆಂಗಾಯ್ತು ಅಂತ ಹೇಳ್ರಿ. ನಿಜವಾಗ್ಲೂ ನಮ್ಗಂತ ಭಾಳ ಇಷ್ಟ ಆದವು. ಫಸ್ಟ್ ಟೈಮ್ ನಾನು ಗೋಧಿ ಹಿಟ್ಟು ಜೋಳದ ಹಿಟ್ಟು ಮಿಕ್ಸ್ ಮಾಡಿ ಮಾಡಿದ್ನಿ. ಬರ್ರಿ, ಇವಾಗ ನಾ ಇದನ್ನು ಹೆಂಗೆ ಹೆಂಗೆ ಮಾಡಿದ್ದೀನಿ ಅಂತ ವಿಧಾನವನ್ನು ನೋಡ್ಕೊಂಬರೋಣ್ರಿ.
ಹೋ ಮಲ್ಲಿಗೆ ಹರಸಿ ಹಾಡುವೆ ನಿನಗೆ ನಾನು, ಓ ಸಂಪಿಗೆ ವರವ ಬೇಡುವೆ ನಿನಗೆ ನಾನು.
ಮಧುರವಾಗಲಿ ಎಲ್ಲ, ಸುಖದಿ ತೇಲಲಿ ಎಲ್ಲ, ಇದೇ ಹಾಡುವೆ ಸದಾ ನಾ, ಇದೇ ಬೇಡುವೆ ಸದಾ. ಹೋ ಮಲ್ಲಿಗೆಯೇ ಹರಸಿ ಹಾಡುವೆ ನಿನಗೆ ನಾನು. ಓ ಸಂಪಿಗೆಯೇ ವರವ ಬೇಡುವೆ ನಿನಗೆ ನಾನು. ನಿನ್ನ ಮದುವೆ ಮಂಟಪ ನಾನೇ ಮಾಡಿಡುವೆ, ಒಳ್ಳೆ ವರ ತರುವೆ, ಧಾರೆ ನಾನೆರೆವೆ. ಅಲ್ಲಿ ಮದುವೆಗೆ ಮುಂಚೆಯೇ ಹಸೇರದು ಸಂಪಿಗೆ, ಪ್ರೀತಿ ಮಾತಿನ ಕಂಪಿಗೆ ಸೋಲಲೇಬೇಕಿದೆ ಸಂಪಿಗೆ. ಕಾಲ ನೋಡಲಿ ಎಲ್ಲ, ಚೈತ್ರವಾಗಲಿ ಎಲ್ಲ, ಇದೇ ಹಾಡುವೆ ಸದಾ ನಾ, ಇದೇ ಬೇಡುವೆ ಸದಾ. ಹೋ ಮಲ್ಲಿಗೆಯೇ ಹರಸಿ ಹಾಡುವೆ ನಿನಗೆ ನಾನು. ಓ ಸಂಪಿಗೆಯೇ ವರವ ಬೇಡುವೆ ನಿನಗೆ ನಾನು. ಸಾ ಸ ಸ ಸ ಸಾ ನಿ ಸ ದ ನಿ ಪ ಮ ಪ ಮ ಗ ಮ ಪ ದ ನಿ ಪ ದ ನಿ ಸ ರೆ. ಸಾ ಸ ಸ ಸ ಸಾ ನಿ ಸ ದ ನಿ ಪ ಮ ಪ ಮ ಗ ಮ ಪ ದ ನಿ ಪ ದ ನಿ ಸ ರೆ. ರಿ ಗ ಮ ಮ ಗ ರಿ ಗ ರಿ ಸ ಸ ನಿ ಪ ದ ನಿ ಸ ಆ. ರಿ ಗ ಮ ಮ ಗ ರಿ ಗ ರಿ ಸ ಸ ನಿ ಪ ದ ನಿ ಸ ಆ. ನಿನ್ನ ಕರುಳಿನ ಬಳ್ಳಿಗೆ ನಾನೇ ಮರವಮ್ಮ, ನಾನೇ ಗುರುವಮ್ಮ, ನಾನೇ ದೊಡ್ಡಮ್ಮ. ಇದೋ ನಿನ್ನಯ ಮಗುವಿದು, ನಿನ್ನ ಬಿಟ್ಟು ಹೋಗದು, ನಿನ್ನ ಹೋಲುವ ಗೊಂಬೆಯ ನೋಡೋ ಕನಸಿದೆ ನನ್ನದು. ಕಾಲ ನೋಡಲಿ ಎಲ್ಲ, ಚೈತ್ರವಾಗಲಿ ಎಲ್ಲ, ಇದೇ ಹಾಡುವೆ ಸದಾ, ನಾ ಇದೇ ಬೇಡುವೆ ಸದಾ.
ಓ ಸಂಪಿಗೆಯೇ, ವರವ ಬೇಡುವೆ ನಿನಗೆ ನಾನು. ಓ ಮಲ್ಲಿಗೆಯೇ, ಹರಸಿ ಹಾಡುವೆ ನಿನಗೆ ನಾನು.
ದ್ವಾಪರ ದಾಟುತ್ತಾ ನನ್ನನೇ ನೋಡಲು, ನನ್ನನೇ ಸೇರಲು ಬಂದ ರಾಧಿಕೆ. ಹಾಡಲಿ ಹಾಡಲು ಮಾತಲಿ ಹೇಳಲು ಸಾಧ್ಯವೇ ಇಲ್ಲದ ರಾಗಮಾಲಿಕೆ. ಸುಖಿ ಸುಖಿ ನನ್ನ ರೂಪಿಸಿ, ಸುಖಿ ಸುಖಿ ನನ್ನ ಮೋಹಿಸಿ, ನೀನೇ ನನ್ನ ಪ್ರೇಯಸಿ. ಜೇನ ದನಿಯೋಳೆ ಮೀನ ಕಣ್ಣೋಳೆ ಸೊಬಗೆ ಮೈ ತುಂಬಿದೆ, ಹಂಸ ನಡೆಯೋಳೆ ಎದೆಗೆ ಇಳಿದೋಳೆ ಜೀವ ಛಲ್ ಎಂದಿದೆ. ಬೇರೆ ದಾರಿನ ಇಲ್ಲ ನನಗಿನ್ನು ನೀನು ಸಿಕ್ಕಾಗಿದೆ, ನಾನು ಹುಡುಕಿದ್ದ ನನ್ನ ನಿಲ್ದಾಣ ನೀನೆ ಇನ್ನೇನಿದೆ. ನಿಹಾರಿಕಾ ಆಕರ್ಷಿಕ ಅನಾಮಿಕಾ ಹೆಸರೇನೆ, ವೆರೋನಿಕಾ ಶಿಫಾಲಿಕಾ ವಿವಾಂಶಿಕಾ ನೀನೇನೆ. ಅರಳದ ಸುಮಗಳ ಅರಳಿಸುವವಳು ಕುಸುಮಗಳಂತ ಬೆರಳು, ಚೆಮ್ಮಲ್ಲಿಗೆಯಂತಿವೆ ಬೆರಳು, ಗಿಳಿಗಳ ಬಳಗಕ್ಕೆ ಸರಿಗಮ ಕಲಿಸುವ ಇನಿದನಿ ಜಿನುಗೋ ಕೊರಳು ಬಲು ವಿಸ್ಮಯ ನಿನ್ನ ಕೊರಳು, ಸೌಂದರ್ಯದಲ್ಲಿ ಗಾಂಭೀರ್ಯವಂತೆ, ಆಂತರ್ಯದಲ್ಲಿ ಔದಾರ್ಯವಂತೆ. ನೀನೇ ನನ್ನ ಪ್ರೇಯಸಿ. ಪಾದ ಪದ್ಯಾನ ಬರೆದ ಹಾಗಿರುವ ಹೆಜ್ಜೆಯ ಮುದ್ರೆಯು, ನಿನ್ನ ನಡೆ ಕಂಡು ಹಿಂದೆ ಬರಬಹುದು ತುಂಗೆಯು ಭದ್ರೆಯು. ನಾನು ಶ್ರೀಕೃಷ್ಣ, ನೀನೆ ನನ್ನ ಭಾಮೆ, ಮೂಡಿದೆ ಪ್ರೀತಿಯು. ಎಷ್ಟು ಜನ್ಮಗಳ ದಾಟಿ ಬಂದಾಯಿತು ಈ ಕ್ಷಣ ಸಾಕ್ಷಿಯು. ಲೀಲಾವತಿ, ಶರಾವತಿ, ನೀಲಾವತಿ ಹೆಸರೇ, ಗಂಗಾವತಿ, ತುಂಗಾವತಿ, ನೇತ್ರಾವತಿ ನೀನೇ. ನೀನಕ್ಕರೆ ಸಕ್ಕರೆ ಅರೆರೆರೆ ಎಂದು ಬ್ರಹ್ಮನಿಗೂನು ಬೆರಗು, ನೀನೆಂದರೆ ಬೆರಗಿಗೂ ಬೆರಗು. ಬರೆದರೆ ಮುಗಿಯದು, ಪದದಲ್ಲಿ ಸಿಗದು ರತಿಯರಿಗೆಂತ ಸೊಬಗು, ಮೈ ಮಾಟವೇ ಮೋಹಕ ಸೊಬಗು. ಲಾವಣ್ಯ ನೋಡಿ ನಾ ಧನ್ಯನಾದೆ, ತಾರುಣ್ಯ ಮೋಡಿ ಹೀಗಾಗಿ ಹೋದೆ. ನೀನೇ ನನ್ನ ಪ್ರೇಯಸಿ. ಜೇನ ದನಿಯೋಳೆ, ಮೀನ ಕಣ್ಣೋಳೆ, ಸೊಬಗ ಮೈ ತುಂಬಿದೆ. ಹಂಸ ನಡೆಯೋಳೆ, ಎದೆಗೆ ಇಳಿದೋಳೆ, ಜೀವ ಝಲ್ ಎಂದಿದೆ. ಬೇರೆ ದಾರಿನ ಎಲ್ಲ ನನಗಿನ್ನು ನೀನು ಸಿಕ್ಕಾಗಿದೆ. ನಾನು ಹುಡುಕಿದ್ದ ನನ್ನ ನಿಲ್ದಾಣ ನೀನೆ ಇನ್ನೇನಿದೆ.